ರಾಜ್ಯ ಸಂಪುಟ ಸರ್ಜೆಗೆ ಕಾಲ ಸನ್ನಿಹಿತ. ಡಿಕೆಶಿ ದಿಢೀರ್ ದೆಹಲಿ ದೌಡು ಭಾರಿ ಕುತೂಹಲ. ಸಿಎಂ ಹೇಳಿಕೆ ಬೆನ್ನಲ್ಲೇ ಆಕಾಂಕ್ಷಿಗಳ ಲಾಬಿ. ಕಬ್ಬನ್ ಪಾರ್ಕಲ್ಲಿ ಡಿಕೆಶಿ ನಡಿಗೆ, ಸೆಲ್ಫಿ ಕ್ಲಿಕ್ಕಿಸಿ ಜನರ ಸಮಸ್ಯೆಗಳನ್ನು ಆಲಿಸಿದ ಡಿಸಿಎಂ. ಪಾರ್ಕಲ್ಲಿ ಹಳೆ ನೆನಪುಗಳನ್ನು ನೆನೆದ ಬಂಡೆ. ತಾರಕಕ್ಕೇರಿದ ಆರ್ಎಸ್ಎಸ್ ವರ್ಸಸ್ ಸರ್ಕಾರದ ಸಂಘರ್ಷ. 10 ಸಂಘಟನೆಗಳಿಗೆ ಶಾಂತಿ ಸಭೆ ಕರೆದ ಜಿಲ್ಲಾಡಳಿತ. ಕಲ್ಲಡ್ಕ ವಿರುದ್ಧ ಪ್ರಿಯಾಂಕ್ ಖರ್ಗೆ ವಾಗ್ದಾಳಿ. ವಂಚನೆ ಪ್ರಕರಣದಲ್ಲಿ ಖಾಕಿಗೆ ಜಮೀರ್ ಒತ್ತಡ, ಕೇಸ್ ಸೆಟಲ್ಮೆಂಟ್ ಮಾಡಿದ್ರ ಸಚಿವರು. ಜಮೀರ್ ವಿರುದ್ಧ ಬಿಜೆಪಿ ಜೆಡಿಎಸ್ ವಾಗ್ದಾಳಿ. ಚಿಕ್ಕಮಗಳೂರು ಕಾಫಿಗೆ ಫಿದಾ ಆದ ನಮೋ, ಬೆಂಗಳೂರು ಯುವಕನ ಪರಿಸರವಾದಿ ಕಾರ್ಯಕ್ಕೆ ಶ್ಲಾಘನೆ. ಮನ್ ಕಿ ಬಾತ್ನಲ್ಲಿ ಮೆಚ್ಚುಗೆಯ ಮಾತು.